ರಾಜ್ಯದ ಮಟ್ಟಿಗೆ ನಾವು ರೈತರ ವಿಚಾರವನ್ನ ಗಮನ ಕೊಟ್ಟಂತ ಸಂದರ್ಭದಲ್ಲಿ, ಯಾಕಂತಂದ್ರೆ ದೇಶದ ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ದೊಡ್ಡ ಕ್ಷೇತ್ರ ಜನರಿಗೆ ಉದ್ಯೋಗ ಕಲ್ಪಿಸ್ತಾ ಇರುವಂತದ್ದು ಅದು ನಮ್ಮ ಕೃಷಿಕ ವರ್ಗವೂ ಕೂಡ ಹೌದು. ಹೀಗಾಗಿ ಕೃಷಿಕರಿಗೆ ಏನು ಅನುಕೂಲ ಅನ್ನುವಂಥದ್ದು ನಿನ್ನೆ ಆರ್ಥಿಕ ಸಮೀಕ್ಷೆಯಲ್ಲೂ ಕೂಡ ಕೃಷಿ ವಲಯಕ್ಕೆ ಸಂಬಂಧಪಟ್ಟ ಹಾಗಿನ ಬೆಳವಣಿಗೆ ವಿಚಾರವಾಗಿ ಸಮೀಕ್ಷೆಯಲ್ಲಿ ಉಲ್ಲೇಖ ಆಗಿದೆ ಕೂಡ. ಸ್ವಲ್ಪ ಸಮಾಧಾನಕರ ಸಂಗತಿ. ರಾಜ್ಯಕ್ಕೆ ಏನು ಅನ್ನುವಂಥದ್ದು, ಯಾಕಂದ್ರೆ ಈಗ ತಾನೇ ನಾವು ಆರಂಭಿಕ ಅಂತಲೇ ಹೇಳ್ತಾ ಇದ್ವಿ, ಈ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂಗೆ 5300 ಕೋಟಿ ಅನ್ನುವಂಥದ್ದು ಘೋಷಣೆ ಆಯ್ತು, ಅದು ಘೋಷಣೆ ಆಗೇ ಉಳಿದಿದೆ. ಅಕಸ್ಮಾತ್ ಅದೇನಾದ್ರೂ ಕಾರ್ಯರೂಪಕ್ಕೆ ಬಂದ್ರೆ ನಮ್ಮ ಮಧ್ಯ ಕರ್ನಾಟಕದ ಭಾಗದ ಹಲವು ಜಿಲ್ಲೆಗಳ ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಅದಾದ್ರೆ ಈ ಬಾರಿ ಕೂಡ ಅದಾದ್ರೂ ಏನಾದ್ರೂ ಪೂರ್ಣ ಆಗುತ್ತಾ ಅಥವಾ ಕೇವಲ ಪುಸ್ತಕದ ಮೇಲಿನ ಅಂಕಿ ಸಂಖ್ಯೆಗೆ ಮಾತ್ರ ಅದು ಸೀಮಿತ ಆಗಿರುತ್ತಾ? ಈ ತರದ ಬಹಳ ವಿಚಾರ ಇದೆ. ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಾಗೆ ನಮ್ಮ ರಾಜ್ಯ ಅತಿ ಹೆಚ್ಚು ಸಿರಿಧಾನ್ಯವನ್ನು ಉತ್ಪಾದಿಸುವಂತ ರಾಜ್ಯ, ಹೆಚ್ಚಿನ ಅನುಕೂಲ ಆದ್ರೆ ಬಹಳ ಅನುಕೂಲ ಆಗುತ್ತೆ ನಮ್ಮ ರಾಜ್ಯದ ರೈತರಿಗೆ ಅನ್ನುವಂಥದ್ದು ನಿರೀಕ್ಷೆ ಇದೆ. ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ರೈತರಿಗೆ ಏನ್ ಹೇಳ್ತಾ ಇದ್ದಾರೆ, ಬಜೆಟ್ ಕಡೆಗೆ ಹೇಗೆ ಅವ್ರ ಆಸೆಗಳಿಂದ ನೋಡ್ತಾ ಇದ್ದಾರೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ.
ದೇಶದ ಬೆನ್ನೆಲುಬು ರೈತಾಪಿ ವರ್ಗಕ್ಕೆ ಸಿಗೋ ಅನುದಾನವೆಷ್ಟು? ಹಲವಾರು ಯೋಜನೆಗಳ ನಿರೀಕ್ಷೆಯಲ್ಲಿರುವ ಅನ್ನದಾತರು. ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಆದ್ರೆ ಸರ್ಕಾರ ಪ್ರತಿ ಬಾರಿಯೂ ರೈತರಿಗೆ ಎಷ್ಟು ಹಣ ಮೀಸಲಿಡುತ್ತೆ, ಯಾವ್ಯಾವ ಯೋಜನೆಗಳನ್ನ ತರುತ್ತೆ, ರೈತರ ಏಳಿಗೆಗೆ ಏನೆಲ್ಲ ಮಾಡುತ್ತೆ ಅನ್ನೋ ಬೆಟ್ಟದಷ್ಟು ನಿರೀಕ್ಷೆಗಳು ಹುಟ್ಕೊಂಡಿವೆ. ಯಾಕಂದ್ರೆ ಕೃಷಿ ಕ್ಷೇತ್ರದ ಬೆಳವಣಿಗೆ 7 ವರ್ಷಗಳಲ್ಲಿ ಕನಿಷ್ಠ 1.8%ರಷ್ಟಿದ್ದು, ಭಾರತದ ಒಟ್ಟಾರೆ ಆರ್ಥಿಕ ಬೆಳವಣಿಗೆ ದರ 8.2ಕ್ಕಿಂತ ಕಡಿಮೆ ಇದೆ. ಜಿಡಿಪಿ ವೃದ್ಧಿ ದರಕ್ಕಿಂತ ಕೃಷಿ ಕ್ಷೇತ್ರದ ಬೆಳವಣಿಗೆ ಹಿಂದೆಯೇ ಉಳಿದಿದೆ. ಆರ್ಥಿಕತೆಯ ಇತರ ವಲಯಗಳು ಪ್ರಚಂಡ ವೇಗದಲ್ಲಿ ಬೆಳೀತಾ ಇದ್ರೂ ಕೃಷಿ ವಲಯ ಪದೇ ಪದೇ ನಿರ್ಲಕ್ಷ್ಯಕ್ಕೊಳಗಾಗ್ತಿದೆ. ಇದೇ ಕಾರಣಕ್ಕೆ ಪ್ರತಿ ಬಾರಿ ಬಜೆಟ್ ಬಂದಾಗಲೂ ಚಿಗುರೊಡೆಯುವ ಆಸೆ ಈ ಬಾರಿಯ ಬಜೆಟ್ನಲ್ಲೂ ಕಾಣಸಿಗ್ತಾ ಇದೆ. ಬಜೆಟ್ ಅನ್ನ ಆಸೆಗಣ್ಣಿನಿಂದ ನೋಡ್ತಾ ಇರುವ ರೈತರು ಹಳೆ ಯೋಜನೆಗಳನ್ನ ಮುಂದುವರಿಸುವುದರ ಜೊತೆಗೆ ಹೊಸ ಯೋಜನೆಗಳ ನಿರೀಕ್ಷೆಯಲ್ಲಿದ್ದಾರೆ. ಕೃಷಿ ಸಮ್ಮಾನ್ ಯೋಜನೆಯಡಿ 6,000 ರೂಪಾಯಿ ಸಹಾಯಧನ ಹೆಚ್ಚಳ ಮಾಡಬೇಕು ಅನ್ನೋದು ರೈತರ ನಿರೀಕ್ಷೆಯಾಗಿದೆ. ಖರೀದಿದಾರರು ಮತ್ತು ಮಾರಾಟಗಾರರ ನೇರ ಸಂವಹನ ಸುಲಭ ಮಾಡಲು ಯೋಜನೆ ರೂಪಿಸಬಹುದೆಂಬ ನಿರೀಕ್ಷೆ ಸಾವಯವ ಉತ್ಪನ್ನಗಳ ಖರೀದಿದಾರರು ಮತ್ತು ಮಾರಾಟಗಾರರಿಗಿದೆ. ಇನ್ನು ಗ್ರಾಮೀಣ ಭಾಗದಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಕೂಲಿ ಮೊತ್ತ ಹೆಚ್ಚಳ ನಿರೀಕ್ಷೆ ಇದ್ದು, ನಗರ ಉದ್ಯೋಗ ಖಾತ್ರಿ ಯೋಜನೆ ಜಾರಿ ಮಾಡಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ. ರೈತರಿಗೆ ತರಬೇತಿ ಮತ್ತು ಜಾಗೃತಿ ಕಾರ್ಯಕ್ರಮಗಳನ್ನು ರೂಪಿಸಬಹುದು ಅನ್ನೋ ಅಂದಾಜಿದೆ. ಸಸ್ಯ ಸಂರಕ್ಷಣಾ ರಾಸಾಯನಿಕಗಳ ಮೇಲಿನ ಜಿಎಸ್ಟಿ ದರ ಕಡಿಮೆ ಮಾಡಬಹುದು ಅನ್ನೋ ನಿರೀಕ್ಷೆ ರೈತರಿಗಿದೆ. ರಸಗೊಬ್ಬರ ಮತ್ತು ಕೃಷಿ ರಾಸಾಯನಿಕಗಳ ಮೇಲೆ ಅಧಿಕ ಸಹಾಯಧನ, ಪಶುಸಂಗೋಪನಾ ವಲಯಕ್ಕೆ ಕಡಿಮೆ ದರದಲ್ಲಿ ಸಾಲ ಸೌಲಭ್ಯ, ಅತ್ಯಾಧುನಿಕ ತಂತ್ರಜ್ಞಾನ ಹೆಚ್ಚಿಸಲು ಯೋಜನೆ ರೂಪಿಸುವ ನಿರೀಕ್ಷೆ ಇದೆ.
ಇನ್ನು ಈ ಬಾರಿ ಎನ್ಡಿಎ ಮಿತ್ರಕೂಟದ ಸರ್ಕಾರ ಇರೋದ್ರಿಂದ ರೈತರಿಗೆ ಹೆಚ್ಚಿನ ಆದ್ಯತೆ ಸಿಗುತ್ತಾ ಅನ್ನೋ ನಿರೀಕ್ಷೆ ಇದೆ. ಹೀಗಾಗಿ ನಿರ್ಮಲಾ ಸೀತಾರಾಮನ್ ಮಂಡಿಸುವ ಬಜೆಟ್ ರೈತರಿಗೆ ಸಿಹಿ ಕೊಡುತ್ತಾ ಅಥವಾ ಕಹಿ ನೀಡುತ್ತಾ ಅನ್ನೋದಕ್ಕೆ ಇನ್ನು ಕೆಲವೇ ಹೊತ್ತಿನಲ್ಲಿ ಉತ್ತರ ಸಿಗಲಿದೆ. ಹರೀಶ್, TV9, Delhi.
ನನಗೆ ತಾನೇ ಹೇಳಿದಾಗೆ ಇಂದಿನ ಬಜೆಟ್ ಮೇಲೆ ರೈತರದ್ದು ಅತಿ ದೊಡ್ಡ ನಿರೀಕ್ಷೆ ಇರುವಂತಹ ಸಂದರ್ಭ. ಹಾಗಾದ್ರೆ ರೈತರು ಏನ್ ಹೇಳ್ತಾ ಇದ್ದಾರೆ, ರಾಜ್ಯದ ರೈತರ ಅನಿಸಿಕೆಗಳೇನಿದೆ? ಬನ್ನಿ, ಕೆಲವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ, ಸಲಹೆಗಳನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ರೆ ಕೇಳ್ಕೊಂಬ.
ಕೇಂದ್ರಲ್ಲಿದ್ದ ಈಗ ಬಜೆಟ್ ಮಂಡನೆ ಆಗ್ತಿದೆ. ಆದ್ದರಿಂದ GST ಸ್ವಲ್ಪ ಅಲ್ಪ ಪ್ರಮಾಣ ಸಾದಷ್ಟು ಜನಗಳಿಗೆ ಕಡಿಮೆ ಮಾಡಿದ್ರೆ ಅನುಕೂಲ ಆಗುತ್ತೆ ಒಂದು. ಆಮೇಲೆ ಕಿಸಾನ್ ಯೋಜನೆದಲ್ಲಿ ಈಗ ಆಲ್ರೆಡಿ ಕೇಂದ್ರ ಮಂತ್ರಿ ಇದು ಕೇಂದ್ರಲ್ಲಿದ್ದ ಭಾಳ ಯೋಜನೆಗಳು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಕೃಷಿ ಇಲಾಖೆಗೆ ಸ್ವಲ್ಪ ಅಲ್ಮಟ್ಟಿಗೆ ಈಗ ವ್ಯವಸಾಯ ಚಟುವಟಿಕೆ ಈಗ ಸ್ಟಾರ್ಟ್ ಆಗಿದ್ದಾವೆ. ಹಾಗಾಗಿ ಅವರಿಗೆ ಏನಾದರೂ ಸ್ವಲ್ಪ ಸಹಾಯಧನ, ಸ್ವಲ್ಪ ಪ್ರೋತ್ಸಾಹಧನ ಈ ಥರ ಸ್ವಲ್ಪ ಅನುಕೂಲ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಜೀವ ಉಸಿರಾಡುತ್ತೆ ಅಂತೇಳಿ ನಮಗೆ ಒಬ್ಬ ಒಂದು.
ಕೇಂದ್ರ ಸರ್ಕಾರದವರು ಗದಗ ಡಿಸ್ಟಿಕ್ಕಿಗೆ ಅತ್ಯಮೂಲ್ಯವಾಗಿ ದೊಡ್ಡ ದೊಡ್ಡ ಇಂಡಸ್ಟ್ರಿ ತರಬೇಕ್ರಿ. ಈಗ ಸಣ್ಣ ಇಂಡಸ್ಟ್ರಿನೂ ಭಾಳ ಅದಾವ, ಯಾಕೆ ಬರುವಲ್ವು ಅನ್ನೋ ದೊಡ್ಡ ಪ್ರಶ್ನೆ ಐತೆ ನಮ್ಮಲ್ಲಿ. ಯಾಕಂದ್ರೆ ಈ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ಒಂದನೇದ್ದು ರೋಡ್ ಇಲ್ಲ. ಈಗ ಇಂಡಸ್ಟ್ರಿ ಸಣ್ಣ ಸಣ್ಣ ಇಂಡಸ್ಟ್ರಿ ಅವ್ರಿಗೆ ಅನುಕೂಲ ಆಗ್ಬೇಕಪ್ಪ ಅಂದ್ರೆ ದೊಡ್ಡ ಇಂಡಸ್ಟ್ರಿ ಬರ್ಬೇಕು ಯಾವಾಗಲೂ. MSME ಅವ್ರು ಭಾಳ ಸ್ಕೋಪ್ ಕೊಟ್ಟಾರ, ಯಾರು ಸ್ಟೇಟ್ನವರು. ಹಂಗೆ ಕೇಂದ್ರದವ್ರದ್ದು ಅನುಕೂಲ ಭಾಳ ಬೇಕಾಗೈತೆ ಇಂಡಸ್ಟ್ರಿ ಮಾಡಾಕರ.
ಸಾಕಷ್ಟು ಮೆಣ್ಸಿನ್ಕಾಯಿ ಬೆಳಿತೀವಿ ಇವತ್ತು, ಬೆಳೆದ್ರೆ ಅದನ್ನು ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಉಳ್ಳಾಗಡ್ಡಿ ಬೆಳಿತೀವಿ, ಆಮ್ಯಾಗ ಅದನ್ನು ಹೊರಗೆ ಕಳ್ಸೋಕೆ ಸಹಿತ ನಮ್ಮಲ್ಲಿ ಸಾಧಾರಣ ಏನೂ ಅವಶ್ಯಕತೆಗಳು ಇಲ್ಲ ಇಲ್ಲ. ಸ್ವಲ್ಪ ದಿವ್ಸದ ಹಿಂದೆ ಬೈಪಾಸ್ ರೈಲ್ವೆ ಸ್ಟೇಷನ್ ಅಂತ ಮಾಡಿದರು ಕೇಂದ್ರ ಸರ್ಕಾರದ್ದು. ಮಾಡಿದ್ರೆ ಅದಕ್ಕೆ ಹೋಗಾಕೆ ಬರೋಕೆ ಸಹಿತ ದಾರಿಯಿಲ್ಲ, ಮೂಲಭೂತ ಸೌಕರ್ಯವೇ ಇಲ್ಲ ಅದಕ್ಕೆ. ಕೇಂದ್ರ ಸರ್ಕಾರದವ್ರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಇಂಥವೆಲ್ಲ ತಾವು ಮಾಡಿದ್ರೆ ಚಲೋ ಆಕೈತೆ ಅಂತ ನಾನು ವಿನಂತಿ.
ರಾಷ್ಟ್ರದಲ್ಲಿ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಅಂತಕ್ಕಂಥದ್ದು ಮೊಟ್ಟ ಮೊದಲನೇ ಬೇಡಿಕೆ. ಕೇಂದ್ರ ಸರ್ಕಾರದ ವಿರುದ್ಧನೂ ಕೂಡ ರೈತ ವರ್ಗ ಇವತ್ತು ಚಳುವಳಿ ಮಾಡ್ತಾ ಇರೋದು ಕೂಡ ರೈತರಿಗೆ MSPಯನ್ನು ಕೊಡಬೇಕು ಅಂತೇಳಿ. ಕೇಂದ್ರ ಸರ್ಕಾರ ತತ್ಕ್ಷಣವಾಗಿ ಏನು ತಮ್ಮ ಮೂರನೇ ಅವಧಿಯ ಬಜೆಟ್ ಮಂಡಿಸ್ತಾ ಇದ್ದೀರಿ, ಈ ಒಂದು ಸರ್ಕಾರದಲ್ಲಿ ರೈತರಿಗೆ ಬೆಲೆಯ ಖಾತ್ರಿಯನ್ನು ಘೋಷಣೆ ಮಾಡಬೇಕು ಸರ್ಕಾರ. ಜೊತೆಗೆ ಬೆಲೆಯ ಖಾತ್ರಿಯ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಖರೀದಿ ಕೇಂದ್ರಗಳನ್ನ ತೆರೀಬೇಕು.
ಹಿಂದೇನೋ ತಪ್ಪು ಮಾಡಿರಿ, ನಮಗೇನು ಬೇಜಾರಿಲ್ಲ. ಈಗಲಾದರೂ ನಿಮಗೆ ಮೂರನೇ ಸಲ ಅವಕಾಶ ಕೊಟ್ಟಿವಿ. ಈಗಲಾದರೂ ಕೂಡ ಸ್ವಲ್ಪ ಜನರ ಕಡೆ ಕಳಕಳಿ ಮಾಡ್ಕೊಂತೀವಿ ನಾವು, ಜನರ ಕಡೆ ರೈತರ ಕಡೆ ಗಮನ ಹರಿಸಿ ಒಂದು ಈ ಯೋಜನೆಗಳನ್ನು ಒಂದು 3 ಪಾಸ್ ಮಾಡ್ರಿ ನೀವು. ಫಸ್ಟು ಇಷ್ಟು ದಿವಸ ಅವೈಜ್ಞಾನಿಕ ಆಗಿದ್ರಿಂದ ಸಾಲ ಮನ್ನಾ ಮಾಡ್ರಿ. ಎರಡನೇದಾಗಿ ರೈತರಿಗೆ ಇವತ್ತು ಡಾಕ್ಟರ್ ಸ್ವಾಮಿನಾಥನ್ ವರದಿ ಆಧರಿಸಿ ಬೆಲೆ ನೀತಿಯನ್ನು ಮಾಡಿರಿ ಮತ್ತು ದುಡಿಯುವಂಥ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ರೈತರುಗಳ ನಿರೀಕ್ಷೆ ಇದೆ. ಹೌದು, ಹಲವು ಕಡೆ ಬಹಳ ಮಳೆ ಆಗ್ತಾ ಇರುವಂತದ್ದು, ಅತಿವೃಷ್ಟಿ ಮತ್ತೆ ಅನಾವೃಷ್ಟಿ, ಇದು ಎರಡೂ ಕೂಡ ಇಡೀ ದೇಶ ಈಗ ಫೇಸ್ ಮಾಡ್ತಾ ಇರುವಂತಹ ಸಂದರ್ಭ. ಇದನ್ನ ಮೀರಿ ರೈತರು ತಮಗೇನು ಅನ್ನುವಂಥದ್ದನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. MSP ಸಂಬಂಧಪಟ್ಟಾಗಿನೂ ಕೂಡ ಈ ಬಾರಿ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ನೋಡೋಣ ಅದ್ರ ವಿಚಾರವಾಗಿ. ಮತ್ತೆ ಬೆಂಗಳೂರಿಗೆ ಸಂಬಂಧಪಟ್ಟ ಹಾಗೇನೂ ಕೂಡ ಈಗ ಸಬರ್ಬನ್ ರೈಲಿಗೆ ಸಂಬಂಧಪಟ್ಟಾಗೆ ಅವ್ರು ಬರೀ ಕೆ ರೈಡ್ ಸಂಸ್ಥೆ ಮಾಡಿರುವಂತದ್ದು ಮಾತ್ರ ಸಾಧನೆನೋ ಅಥವಾ ನಿಗದಿತ ಸಮಯದೊಳಗೆ ಅದನ್ನ ಕಂಪ್ಲೀಟ್ ಮಾಡ್ಬೋದು. ಮೆಟ್ರೋಗೆ ಸಂಬಂಧಪಟ್ಟಾಗೆ ಬಹಳ ನಿರೀಕ್ಷೆಗಳಿದೆ.